Hey Arush, stop! What are you doing? Are you mad or what?
But ಇದು ಈ ಒಂದು ದಿನಕ್ಕೆ ಸೀಮಿತವಾಗಿದ್ರೆ ಏನೂ ಉಪಯೋಗ ಇಲ್ಲ. ಇದೊಂದು ಲೈಕ್ ಒಂಥರ ಮೂವ್ಮೆಂಟ್ ಥರ ದೇಶದಾದ್ಯಂತ ಸ್ಪ್ರೆಡ್ ಆದರೆ
ಯಾವಾಗ ಎಲ್ಲಿಂದ ಅಟ್ಯಾಕ್ ಮಾಡ್ತಾರೆ, ಈ ಥರ ಅತ್ಯಾಚಾರ ಮಾಡ್ತಾರೆ ಅನ್ನೋದು ಒಂದು ಭಯ. It remains as a nightmare, sir.
ಹುಡುಗಿ ನಮ್ಮನ್ನ ನೋಡಿ ಕೂಡ ಭಯ ಬೀಳುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ.
ವಿಮೆನ್ ಮೇಲೆ ಆಗ್ತಾ ಇರುವಂತಹ ಕ್ರೈಮ್ ರೇಟು ಅದು ಇನ್ಕ್ರೀಸ್ ಆಗ್ತಾನೇ ಇದೆ.
ಆ ಸಂಖ್ಯೆಗಳನ್ನ ನಾವು ನಂಬಕ್ಕಾಗಲ್ಲ. Because report ಆಗೋದು ಒಂದಷ್ಟಾದರೆ ರಿಪೋರ್ಟ್ ಆಗ್ದೇ ಹೋಗೋದು ಸುಮಾರು ಕೇಸಸ್ ಆಗ್ತಾನೆ ಇರುತ್ತೆ. ಬಟ್ ಈ ಥರ ಎಲ್ಲ ಪ್ರೊಟೆಸ್ಟ್ ಬಂದೇ ಬರುತ್ತೆ, ಎಲ್ಲರೂ ಪ್ರೊಟೆಸ್ಟ್ ಮಾಡ್ತಾರೆ ಏನಾರು ಇನ್ಸಿಡೆಂಟ್ಸ್ ಆದಾಗ. ಈ ಕೋಲ್ಕತ್ತಾದಲ್ಲಿ ರೇಪ್ ಆಗಿದೆ, ಅದಕ್ಕೋಸ್ಕರ ಈಗ ನಾವು ಸೇರಿದ್ದೀವಿ. ಬಟ್ ಇದು ಈ ಒಂದು ದಿನಕ್ಕೆ ಸೀಮಿತವಾಗಿದ್ರೆ ಏನೂ ಉಪಯೋಗ ಇಲ್ಲ. ಇದೊಂದು ಲೈಕ್ ಒಂಥರ ಮೂವ್ಮೆಂಟ್ ಥರ ದೇಶದಾದ್ಯಂತ ಸ್ಪ್ರೆಡ್ ಆದರೆ ಅದರಲ್ಲಿ ಒಂದು ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮತ್ತು ಇದು ಈಗ ನಾವು ನೋಡ್ತಿರೋ ಹಾಗೆ ಕಾಲೇಜಿಂದ ಎಲ್ಲರೂ ಅವ್ರು ಇಷ್ಟಪಟ್ಟು ಬಂದಿದ್ದಾರೆ ಒಂದು ಕಾಸ್ಗೆ. ಸೊ ಇವರು ಇನ್ನೂ ಹಲವಾರು ಜನಕ್ಕೆ ಇಲ್ಲಿಂದ ತೊಗೊಂಡೋಗಿದ್ದ ಮೆಸೇಜಸ್ನೆಲ್ಲ ಪಾಸ್ ಮಾಡಿದರೆ ಒಂದು ಉಪಯೋಗ ಇರುತ್ತೆ. ಮತ್ತು ಈ ಥರ ಪದೇ ಪದೇ ಆದ್ರೂ ಪ್ರಯೋಜನ ಇಲ್ಲ. ಇದೊಂದು ಆಗಿದ್ದು ಒಂದು ಇನ್ನೊಂದು 5-10 ವರ್ಷದಲ್ಲಿ ಅದು ತುಂಬ ಜಾಸ್ತಿ ಟೈಮೇನೆ. ಬಟ್ ಮುಂದೆ ಒಂದಿನ ಈ ಥರ ನಾವು ಈ ಥರ ಕಾಸ್ಗೆ ಸೇರಿಕೊಂಡು ಪ್ರೊಟೆಸ್ಟ್ ಮಾಡುವಂಥ ಪರಿಸ್ಥಿತಿನೇ ಬರಬಾರ್ದು. ವುಮೆನ್ ಎಂಪವರ್ಮೆಂಟ್ ಅನ್ನೋ ವರ್ಡ್ ಇರಬಾರ್ದು, because women already empower ಆಗಿರಬೇಕು. ಸೊ ಆ ಒಂದು ದೇಶ ಎಲ್ಲರ ತಲೆಯಲ್ಲಿದ್ದರೆ ಬದಲಾವಣೆ ಖಂಡಿತ ಬರುತ್ತೆ. ಸೊ ಈಗ ನಾವು ರೇಪ್ ಮಾಡ್ತಿರೋರು ನೋಡಿದ್ರು ಅದರಲ್ಲಿ ಅವ್ರಿಗೆ ತಪ್ಪು ಅಂತ ಗೊತ್ತಿಲ್ದಾನೆ ಮಾಡಿರೋದಿಲ್ಲ. ಎಲ್ಲರಿಗೂ ಅವ್ರು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿದೆ. ಸೊ ಸರ್ಕಾರ ಏನೇ ಈ ಥರ ವಿಚಾರಗಳು ತೊಗೊಬಂದರು ಅದು ಎಷ್ಟು ಅವ್ರ ಮನಸ್ಸಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅದು ಇಂಪಾರ್ಟೆಂಟ್. ಯಾವ ಥರ ಅವ್ರು ಅದನ್ನ ತಗೊತಾ ಇದ್ದಾರೆ, ಅವ್ರ ಹೇಗೆ ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ ಅದು ಇಂಪಾರ್ಟೆಂಟ್. ಸೊ ಈ ಥರ ಬರೀ ವಿಚಾರಗಳು ಬರೋದ್ರಿಂದ ಏನೂ ಚೇಂಜಸ್ ಆಗೋದಿಲ್ಲ. ಸೊ ನೀವು ಹೇಳಿದ್ರಿ ಒಂದು ರೇಪ್ ಆಗಿದೆ ಅಂತ, ಬಟ್ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಎಷ್ಟೋ ರೇಪ್ ಆಗ್ತಾನೇ ಇರುತ್ತೆ. ಬಟ್ ನಾವು ಇರೋ ಸ್ಥಳ ನಮ್ಮಲ್ಲಿ ಆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸೊ ನಾವು ಬೇರೆಯವ್ರಿಗೆ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಡಿಪೆಂಡ್ ಆಗೋದಕ್ಕಿಂತ ನಮ್ಮ ಮೇಲೆ ನಾವು ಹೆಚ್ಚು ಇನ್ನೂ ಕಾನ್ಫಿಡೆನ್ಸಿಂದ ಇರಬೇಕು. ಮತ್ತು ಎಷ್ಟಾಗುತ್ತೆ ಅಷ್ಟು ಬೇರೆಯವರಲ್ಲಿ ಅದು ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರಲ್ಲಿ. ಮತ್ತು ಇದು ತುಂಬ ನಾವು ಬರೀ ದೊಡ್ಡೋರ್ಗೆ ಹೇಳೋದಲ್ಲ, ಮಕ್ಕಳಿಂದ ಎಲ್ಲರಿಗೂ ಅದನ್ನ ಅಂದರೆ ಸ್ಕೂಲ್ಗಳಲ್ಲಿ ನಮ್ಮದು ಎಜುಕೇಷನ್ ಸಿಸ್ಟಮಲ್ಲಿ it should be a very important part. Self defence ಎಲ್ಲರಿಗೂ ಇಂಪಾರ್ಟೆಂಟ್. ಬಟ್ ಅದೇ ನಾವು ಬರೀ ಹೆಣ್ಮಕ್ಳಿಗೇನೆ ಮಾಡಿ ಮಾಡಿ ಅಂತ ಯಾಕೆ ಹೇಳ್ತಿದ್ದೀವಿ ಅಂದರೆ, ಮೇ ಬಿ ಗಂಡು ಮಕ್ಕಳಿಗೆ ಪರಿವರ್ತನೆ ಆಗುವಂಥದ್ದು ಕ್ಲಾಸಸ್ ಕಡಿಮೆ ಆಗ್ತಾ ಇದೆ. So maybe colleges and schools should focus more on creating awareness from primary schools. So because ಗಿಡವಾಗಿ ಬಗ್ಗದ್ ಮರವಾಗಿ ಬಗ್ಗಲ್ಲ, ತುಂಬ ದೊಡ್ಡವರಾಗಿ ಹೇಗೇಗೋ ಬೆಳೆದಿದ್ರೆ ಚಿಕ್ಕ ಅದು ಪ್ರಯೋಜನ ಇಲ್ಲ.
ನಾವು ರೇಪ್ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ಈ ಇತ್ತೀಚೆಗೆ ತುಂಬ ರೇಪ್ಸ್ ನಡೀತಿದೆ, ಅದು ಇಂಡಿಯಾದಲ್ಲಿ ಎಸ್ಪೆಷಲಿ ಬೆಂಗಾಲ್ ರೇಪ್ ಆದಮೇಲೆ, KG car ಆದಮೇಲೆ ತುಂಬ ಪ್ರಾಬ್ಲಮ್ಸ್ ನಡೀತಿದೆ. ಪ್ರತಿ ದಿವಸ ಒಂದೊಂದು ಹೊಸ ರೇಪ್ ಬರ್ತಿದೆ. ಇದು ತುಂಬ ಪ್ರಾಬ್ಲಮ್ ಆಗ್ತಿದೆ ನಮಗೆ. ಅದು ನಮ್ಮ ಸೇಫ್ಟಿ, ನಮ್ಮ ಸ್ಟೂಡೆಂಟ್ ಸೇಫ್ಟಿ ನೋಡಬೇಕಲ್ವಾ? ಎಲ್ಲರೂ ನಮ್ಮ ಕ್ಲಾಸಿಗೆ ಬರೋ ಹುಡುಗಿರಾಗಲಿ, ಪ್ರತಿಯೊಬ್ಬರೇ ಆಗಲಿ, ನಮ್ಮನ್ನು ನೋಡಿ ಕೂಡ ಭಯ ಬೀಳೋ ಅಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಹಂಗಾಗಿದೆ. ಹುಡುಗಿ ನಮ್ಮನ್ನು ನೋಡಿ ಕೂಡ ಭಯ ಬೀಳೋ ಅಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ಸುಮ್ಮನೆ ಮಾತಾಡ್ಸಿದ್ರು ಭಯ ಬೀಳ್ತಾರೆ. ಹಂಗೆ ಇವತ್ತಿನ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಯಾವುದೇ ಸ್ಟೇಟ್ ಆಗಲಿ, ಯಾವುದೇ ಯೂನಿಯನ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ನಿಟ್ಟು ಶಿಸ್ತಿನಿಂದ ಕ್ರಮ ತೊಗೊಬೇಕು ಅಂತ ನಾವು ಈ ಪ್ರೊಟೆಸ್ಟ್ ಇಟ್ಕೊಂಡಿದ್ದೀವಿ. ನಮ್ಮ ಪರ್ಮಿಷನ್, ನಮ್ಮ ಟೀಚರ್ಸ್ ಪರ್ಮಿಷನ್ ಮತ್ತು ನಮ್ಮ ಕಾಲೇಜ್ VC permission ತೊಗೊಂಡು ಇವತ್ತು ನಾವು ಪ್ರೊಟೆಸ್ಟ್ ಇಟ್ಕೊಂಡಿದ್ದೀವಿ. ನಾವು ಶಾಂತಿಯುತವಾಗಿ ಎಲ್ಲರಿಗೂ ಹೇಳೋದು ಬಯಸೋದು ಇಷ್ಟೇ, ನಮ್ಮ ಹುಡುಗಿರು ಎಲ್ಲೇ ಹೋದರೂ ಸುರಕ್ಷಿತವಾಗಿರಬೇಕು. ಅದಕ್ಕೋಸ್ಕರ ನಾವು ಮಾಡ್ತಿದ್ದೀವಿ. ಬೇಟಿ ಬಚಾವೋ ಬೇಟಿ ಪಡಾವೋನೇ ಬೇರೆ, ಇದು ಇದೇ ಬೇರೆ, ಈ ಸಮಸ್ಯೆನೇ ಬೇರೆ. ಬೇಟಿ ಬಚಾವೋ ಬೇಟಿ ಪಡಾವೋನೇ ಬೇರೆ, ಅದು ಅದ್ರ ಪಾಡಿಗೆ ನಡೀತಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂದರೆ ಇವತ್ತಿಗೆ ನೀವು ನೋಡ್ಬೋದು, ನಮ್ಮ ಜನರಲ್ಲಿ ಹೆಣ್ಮಕ್ಳೇ ಜಾಸ್ತಿ ಓದ್ಲಿಕ್ಕೆ ಬರ್ತಿದ್ದಾರೆ. ನಮ್ಮದು evening college, evening third shift. ಮೊದಲೆಲ್ಲ ಸಾಯಂಕಾಲ ಆದರೆ ಹುಡುಗಿನ ಆಚೆ ಬಿಡ್ತಿರ್ಲಿಲ್ಲ, ಬಟ್ ಇವಾಗೆಲ್ಲ ಹುಡುಗಿರು ನಮ್ಮ ಜೊತೆ ಓದ್ತಿದ್ದಾರೆ. ಆದ್ದರಿಂದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಲಾ ಆ್ಯಂಡ್ ಆರ್ಡರ್ ವಿಷಯದಲ್ಲಿ ನಮ್ಮ ಸರ್ಕಾರ, ನಮ್ಮದೇ ಅಂದರೆ ಯೂನಿಯನ್ ಸರ್ಕಾರ ಆಗಿರ್ಬೋದು, ಸ್ಟೇಟ್ ಸರ್ಕಾರ ಆಗಿರ್ಬೋದು, ವಿಫಲ ಆಗಿದ್ದಾರೆ.
ಮೇಲೆ ಅತ್ಯಾಚಾರ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಸರ್ ಇವಾಗ. ಅದಕ್ಕೋಸ್ಕರ Bengaluru ಲ್ಲಿ ನಾವು ಹೇಳ್ಬೇಕಂದ್ರೆ ನೋಡಿ, ನಿಮಗೆ ಗೊತ್ತು ಎಷ್ಟು ಅತ್ಯಾಚಾರಗಳಾಗ್ತಿದೆ. ನಾವು ಬರೀ ವೆಸ್ಟ್ ಬೆಂಗಾಲ್ ಅದು ಮೌಮಿತಾ ಜೊತೆ ಏನಾಯ್ತು ಅಂತ ಮಾತ್ರ ನಾವು ಮಾಡ್ತಾ ಇಲ್ಲ. ನಾವು ಪ್ರತಿಯೊಬ್ಬರು ಹೆಂಗಸರು ಅಥವಾ ಯಾರ್ದ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಅವ್ರ ಮೇಲೆ ಮಾತಾಡ್ತಾ ಇದ್ದೀನಿ ಸರ್. ಅದಕ್ಕೋಸ್ಕರ ನಾವೆಲ್ಲರೂ ಸೆಂಟ್ ಜೋಸೆಫ್ಸ್ ವಿಶ್ವವಿದ್ಯಾಲಯದಿಂದ ನಾವೆಲ್ಲರೂ ಬಂದ್ಬಿಟ್ಟು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ ಸರ್. ಸರ್ ನೋಡಿ, ಅದು ಕಾನೂನು ಬಿಟ್ಟಿರೋದು, ಅಥವಾ ನಾವು ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ. ನಾವು ಮಾಡ್ಬೋದು, ಜನತೆ ನಾವು ನಮ್ಗೊಂದು ಪವರ್ ಐತೆ, ನಾವು ಮಾಡ್ಬೋದು ಅದು. ಇದು ಇವಾಗ ಮೈನರ್ಗೆ ಏನಾದರೂ ರೇಪ್ ಮಾಡಿದ್ರೆ they've given death sentence, ಅದೆಲ್ಲ ಮಾಡೋರು. ಆದ್ರೂ ಕಠಿಣವಾದ ಶಿಕ್ಷೆ ಕೊಡಬೇಕಂತ ನಾನು ಕೇಳ್ಕೊಳ್ತೀನಿ ಸರ್. ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ sir. Social media has played a very important role. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ರ್ಯಾಪಿಡ್ ಫೈರ್ ಆಗಿ ಎಲ್ಲ ಏನು ಹೇಳೋದು, ನ್ಯೂಸ್ ಎಲ್ಲ ಸ್ಪ್ರೆಡ್ ಆಗುತ್ತಂದ್ರೆ ವಿದ್ಯಾರ್ಥಿಗಳು ಅದನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಸರ್. ವಿದ್ಯಾರ್ಥಿಗಳಿಗೆ ಆ ನಾಲೆಜ್ ಐತೆ, ಅದು ಮಾಡ್ತಾರೆ ಸರ್. ನೋಡಿ, ಬೇಟಿ ಬಚಾವ್ ಬೇಟಿ ಪಡಾವ್ ಮಾಡ್ತಾರೆ, ಬೇಟಿ ಪಡಾವ್ ಎಜುಕೇಶನ್ ಮಾಡ್ತಾರೆ sir. But what about the protection?
Sir ನೋಡಿ, ನಮ್ಮ ಸಮಾಜದಲ್ಲಿ ಈ ಅತ್ಯಾಚಾರ ಹೆಂಗಾಗ್ಬಿಡೈತಂದ್ರೆ, ಒಂದು ಹೆಣ್ಮಗು 1 ಗಂಟೆ ರಾತ್ರಿ ಮೇಲೆ ರೋಡ್ ಮೇಲೆ ನಡ್ಕೊಂಡು ಹೋಗೋಕ್ಕೆ ಪ್ರೊಟೆಕ್ಷನ್ ಇಲ್ಲ. ಪ್ರೊಟೆಕ್ಷನ್ ಬದಲು ಧೈರ್ಯ ಇಲ್ಲ ಅನ್ಬೋದು ಸರ್. ಯಾಕಂದರೆ ಇಷ್ಟೊಂದು ವರ್ಷಗಳಲ್ಲಿ ನಾವು ನೋಡ್ಕೊಂಬರಾಗೆ ನಮ್ಮ ದೇಶದಲ್ಲಿ ಯಾವಾಗ ಎಲ್ಲಿಂದ ಅಟ್ಯಾಕ್ ಮಾಡ್ತಾರೆ, ಈ ಥರ ಅತ್ಯಾಚಾರ ಮಾಡ್ತಾರೆ ಅನ್ನೋದು ಒಂದು ಭಯ. It remains as a nightmare sir. ಆಮೇಲೆ ನಾವು ಈ ಪ್ರೊಟೆಸ್ಟ್ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ, ಒಂದು ರೆವಲ್ಯೂಷನರಿ ಚೇಂಜ್ ಆಗಿರಬೇಕು. ನಾವು ಎಜುಕೇಟೆಡ್ ಸ್ಟೂಡೆಂಟ್ಸ್ ಆಗಿ ಒಂದು ಮೆಸೇಜನ್ನು ಪ್ರೊವೈಡ್ ಮಾಡಲು ಪ್ರಯತ್ನಿಸುತ್ತಿದ್ದೇವೆ. ಸೊಸೈಟಿಗೆ ಎಲ್ಲರಿಗೂ ಈ ಥರ ರೇಪ್ ಕೇಸ್ ಆಗಲಿ ಈ ಥರ ಜಾಸ್ತಿ ನಡೀತೈತಲ್ಲ, ಸೊ ಈ ಥರ ಮಾಡಬೇಡಿ, ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿಗಳು ಇರ್ಬೋದು, ನಿಮ್ಮ ತಾಯಿ ಆ ಥರ ಏನಾದರೂ ಮಾಡೋವಾಗ ಅದೊಂದು ಸತಿ ನಿಮ್ಮ ಮೈಂಡಿಗೆ ಬರಲಿ, ಈ ಥರ ನಮ್ಮ ಮನೆಯಲ್ಲೂ ಈ ಥರ ಇದ್ದಾರೆ. ಅದು ಬಂದರೆ ಈ ಥರ ಅತ್ಯಾಚಾರಗಳನ್ನು ಸ್ಟಾಪ್ ಮಾಡಲು ತುಂಬ ಉಪಯೋಗ ಆಗುತ್ತೆ. ಸರ್ಕಾರ, ನಾವು ನಮ್ಮ ಪೊಲೀಸ್ ಅವರಾಗಿರ್ಬೋದು, ಒಂದು ಕಂಪ್ಲೇಂಟ್ ರೇಸ್ ಮಾಡೋವಾಗ ಅವ್ರ ಕಡೆಯಿಂದ ಎಷ್ಟಾಗುತ್ತೋ ಅವ್ರು ಮಾಡ್ತಾರೆ. But at the same time ನಾನು ಸರ್ಕಾರಕ್ಕೆ ಏನು ಹೇಳ್ತೀನಂದರೆ, ಇನ್ನೂ ಸ್ವಲ್ಪ ಎಫರ್ಟ್ಸ್ ಹಾಕಿ, ಯಾರು ವಿಕ್ಟಿಮ್ ಈ ಥರ ಮಾಡಿರೋದು, ಯಾರು ಈ ಥರ ಮಾಡಿದಾರಂತ ಒಂದು ಕಠಿಣವಾಗಿ ಶಿಕ್ಷೆಯನ್ನು ಇನ್ನೂ ಸ್ವಲ್ಪ ನೀಡಿದ್ರೆ ಅವಾಗ ಸೊಸೈಟಿಯಲ್ಲಿ ಆ ಥರ ಯೋಚನೆ ಮಾಡೋಕ್ಕೂ ಭಯ ಪಡ್ತಾರೆ ಜನ. ಸೊ ನಾನು ಏನಂತೀನಿ ಅಂದರೆ, ಪನಿಷ್ಮೆಂಟ್ನ ಇನ್ನೂ ಸ್ವಲ್ಪ ಬೆಟರ್ ಮಾಡಿ, ಸೊ that ಜನ they don't even think that you should see a women in that way.
See, ಇಲ್ಲಿ ಸರ್ಕಾರ ಉಳಿಸ್ಕೊಳ್ಳೋದು ಅದು ಒಂದು ಪ್ರಶ್ನೆ. ಅದ್ರ ಜೊತೆಗೆ ನಾವು ಎಷ್ಟು ಎಜುಕೇಟೆಡ್ ಆಗ್ತಾ ಇದ್ದೀವಿ, ಸೊಸೈಟಿನಲ್ಲಿ ಜನ ಎಷ್ಟು ಸೆನ್ಸಿಟೈಸ್ ಆಗ್ತಾ ಇದ್ದಾರೆ, ಅದು ಕೂಡ ಮುಖ್ಯ ಆಗುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನು ನೋಡೋ ರೀತಿ, ಅದ್ರ ಬಗ್ಗೆ ಎಷ್ಟು ಅರಿವು ಮೂಡ್ತಾ ಇದೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ನಾವು ಹಿಂದೆ ನಮ್ಮ ಲಿಟ್ರಸಿ ರೇಟನ್ನು ನೋಡಿದ್ರೆ, ಸಾಕ್ಷರತೆ ಪ್ರಮಾಣವನ್ನು ನೋಡಿದ್ರೆ, ಅವಾಗ ಸಾಕ್ಷರತೆ ಪ್ರಮಾಣ ಕಡಿಮೆ ಇತ್ತು. ಅದು ಕಾರಣ ಇರ್ಬೋದು ಹೆಣ್ಮಕ್ಳನ್ನ ಏನೋ ಒಂದು ಸರಿಗೆ ಟ್ರೀಟ್ ಮಾಡ್ದಲೇ ಇರಲಿಕ್ಕೆ ಅಥವಾ ಅವ್ರನ್ನ ಸಮಾಜದಲ್ಲಿ ಮೇಲ್ಸ್ತರಕ್ಕೆ ತರದಲೇ ಇರಲಿಕ್ಕೆ ಅದು ಕಾರಣ ಇರ್ಬೋದು ಅಂತ ಹೇಳ್ಬೋದು. ಬಟ್ ಇವತ್ತು ಎಜುಕೇಷನ್ ಇದೆ, ಲಿಟ್ರಸಿ ರೇಟ್ ಇದೆ, ಎಲ್ಲ ಇದೆ. ಅನ್ಫಾರ್ಚುನೇಟ್ ಆಗಿ ದುರದೃಷ್ಟವಶಾತ್ ಅಂತ ಏನೋ ಅಷ್ಟಿದ್ರೂ ಕೂಡ ಈ ಥರದ ಕ್ರೈಮ್ಗಳು ಅವ್ರ ಮೇಲೆ ನಡೀತಾ ಇದೆ. ನೀವು ಪ್ರತಿ ವರ್ಷದ ರಿಪೋರ್ಟನ್ನು ನೋಡ್ಕೊಂಬಂದ್ರೆ, NCRB, National Crime Record Bureau ರಿಪೋರ್ಟನ್ನು ತೆಗೆದು ನೋಡಿದ್ರೆ, ಪ್ರತಿ ವರ್ಷದಿಂದ ವರ್ಷಕ್ಕೆ ಅದೇನಾಗ್ತಾ ಇದೆ, ವಿಮೆನ್ ಮೇಲೆ ಆಗ್ತಾ ಇರುವಂತಹ ಕ್ರೈಮ್ ರೇಟು ಅದು ಇನ್ಕ್ರೀಸ್ ಆಗ್ತಾನೇ ಇದೆ. ಸೊ ಹಂಗಾಗಿ ನಾವು ಎಲ್ಲಿ ಅದನ್ನು ಸರಿಪಡಿಸ್ಬೇಕು ಅಂತಂದರೆ, ಮನುಷ್ಯ ಒಬ್ಬ ವ್ಯಕ್ತಿ ಹೆಚ್ಚಾಗಿ ನಮ್ಮ ಮೈಂಡ್ ಸೆಟ್, ಮಹಿಳೆಯರನ್ನ ನೋಡಲಿಕ್ಕೆ ನಮ್ಮ ಮೈಂಡ್ ಸೆಟ್ಟು ಬದಲಾಗಬೇಕು. ಅವರನ್ನು ಕೂಡ ನಮ್ಮಂತೆ ಅಂತ ನೋಡಬೇಕು.
ಇವಾಗ ನಾನು ನೋಡ್ತೀನಿ, ವೆಸ್ಟ್ ಬೆಂಗಾಲಲ್ಲಿ ಮತ್ತು ಅಸ್ಸಾಮಲ್ಲಿ ಒಂದು ಗ್ಯಾಂಗ್ ರೇಪ್ ಕೇಸ್ ಆಗುತ್ತೆ. ಅದು ಮಾತ್ರ ಮೀಡಿಯಲ್ಲಿ ಒಂದು ಪಾಲಿಟಿಕಲ್ ಪೋರ್ಟ್ರೇಲ್ ಆಗುತ್ತೆ. ಆದರೆ ಅದು ಪ್ರಾಪರ್ ಜಸ್ಟಿಫಿಕೇಶನ್ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಮತ್ತು ಹೈಕೋರ್ಟ್ಸಲ್ಲಿ ಆಗಿಲ್ಲ. ನಮ್ ಏನು ಸಿಕ್ತು, ಮೇನ್ ನಮ್ಗೇನು ಬೇಕು ಅದು ಫಸ್ಟ್ ಥಿಂಗ್ ಮೇನ್ ಇದೆ that ಪ್ರಾಪರ್ ಪ್ರಾಸೆಸ್ ಫಾಲೋ ಮಾಡುತ್ತೆ ಗವರ್ನ್ಮೆಂಟ್ ಮತ್ತು ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್ಸ್ ಮತ್ತು educational institutions proper process follow ಮಾಡುತ್ತೆ. ಆ್ಯಂಡ್ ಹುಡುಗಿ ಯಾರು ಹೇಳಿಲ್ಲ ಅವ್ರಿಗೆ ಅಗೇನ್ಸ್ಟ್ ಅಟ್ರಾಸಿಟೀಸ್ ಎಲ್ಲ ಕಮಿಟ್ ಆಗುತ್ತೆ, ಅವ್ರಿಗೆ ವಾಯ್ಸ್ ಇಲ್ಲ. ಮೀಡಿಯಾ ಇಲ್ಲಿ ನಿಮಗೆ ನಮ್ಮದು ವಾಯ್ಸ್ ಇದೆ.